Uttara ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ತೇವೆ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರನ್ನ ಗೆಲ್ಲಿಸಲು ಪಣ ತೊಟ್ಟಿದ್ದೇವೆ. TV5ಗೆ ಯಲ್ಲಾಪುರದ ಮಾಜಿ ಶಾಸಕ VS patil ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅಂಜಲಿ ನಿಂಬಾಳ್ಕರ್ ಉತ್ತರ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿ ಕಣದಲ್ಲಿದ್ದಾರೆ, ಭರ್ಜರಿ ಓಡಾಟ ನಡೆಸ್ತಾ ಇದ್ದಾರೆ, ಸ್ಥಳೀಯ ನಾಯಕರ ವಿಶ್ವಾಸ ಗಳಿಸ್ತಾ ಇದ್ದಾರೆ. ಇನ್ನು ಮಾಜಿ ಶಾಸಕ VS patil ಗೆಲುವಿನ ವಿಶ್ವಾಸ ಹೊರಹಾಕಿದ್ದಾರೆ. ಮೋದಿ ಸರ್ಕಾರ ಕಳೆದ 10 ವರ್ಷಗಳಿಂದ ಜನರಿಗೆ ಸುಳ್ಳು ಹೇಳ್ತಾ ಬಂದಿದೆ. ಮತದಾರರಿಗೆ ಕೊಟ್ಟ ಭರವಸೆಗಳನ್ನ ಈಡೇರಿಸಿಲ್ಲ. ಹೀಗಾಗಿ ಜನ ಬೇಸತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲ ನೀಡ್ತಾರೆ. ಉತ್ತರ ಕನ್ನಡದಲ್ಲಿ ಹಾಲಿ ಸಂಸದರು ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ ಅಂತ VS patil ಗೆಲುವಿನ ವಿಶ್ವಾಸವನ್ನ ಹೊರಹಾಕಿದ್ದಾರೆ. ಅವರು ಹೋದ ಕಡೆ ಬಂದ ಕಡೆಯಲ್ಲೆಲ್ಲ ಅತ್ಯದ್ಭುತವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಜನರಿಗೆ ಅಂದರೆ ಯಾವ ರೀತಿ ಅನುಷ್ಠಾನ ಆಗಿದೆ ಅವ್ರ ಬಾಯಿಂದಲೇ ಹೇಳಿಸ್ತಾ ಇದ್ದಾರೆ, ಮಾಹಿತಿ ತೆಗೆದುಕೊಳ್ತಿದ್ದಾರೆ, ಭರವಸೆಗಳನ್ನು ಕೊಡ್ತಿದ್ದಾರೆ, ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ತಿಳಿ ಹೇಳ್ತಿದ್ದಾರೆ. ಇನ್ನು ಮಾಜಿ ಶಾಸಕ VS patil ಕೂಡ ನಿಂಬಾಳ್ಕರ್ ಅವ್ರನ್ನ ಗೆದ್ದೆ ಗೆಲ್ಲಿಸ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಮಾಜಿ ಶಾಸಕ VS patil ಅವರನ್ನ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಮಾತನಾಡಿಸಿದ್ದಾರೆ, ನೋಡೋಣ.
Uttara Kannada Lok Sabha ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನು ಆರಂಭಿಸಿದರೆ ಇಲ್ಲಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಕ್ಷೇತ್ರದ ಪ್ರತಿಯೊಬ್ಬ ಶಾಸಕರಿರ್ಬೋದು ಮತ್ತು ಮಾಜಿ ಶಾಸಕರಿರ್ಬೋದು ಆನೆ ಬಲ ಈಗಾಗಲೇ ನೀಡ್ತಾ ಇದ್ದಾರೆ. ಈ ಸಂದರ್ಭಕ್ಕೆ ಇಲ್ಲಿ ಯಲ್ಲಾಪುರ ಮತ್ತು ಮುಂಡಗೋಡ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಇಲ್ಲಿ VS patil ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ತಮ್ಮ ಕ್ಷೇತ್ರದ ಕೈ ಅಭ್ಯರ್ಥಿಯಾಗಿದ್ದಾರೆ, ಹೇಗಿದೆ ಪ್ರಚಾರ?
ಒಳ್ಳೆಯ ಪ್ರಚಾರ ಒಳ್ಳೆಯ ರೀತಿಯಿಂದ ನಡೆದಿದೆ. ಈಗಾಗಲೇ ಒಂದು ರೌಂಡು ಡಾಕ್ಟರ್ ಅಂಜಲಿ ಅವರು ಬಂದು ತಾಲೂಕು ಲೆವೆಲ್ ಪ್ರಚಾರವನ್ನು ಮಾಡಿದ್ದಾರೆ, ಯಲ್ಲಾಪುರ, ಮುಂಡಗೋಡು ಮತ್ತು ಬನವಾಸಿ. ತದನಂತರ ಅವರು ಶಕ್ತಿ ಕೇಂದ್ರಕ್ಕೂ ಡೇಟ್ ಕೊಡ್ತಾರೆ. ಆವಾಗ ಶಕ್ತಿ ಕೇಂದ್ರ ವೈಸು ಪ್ರಚಾರವನ್ನು ಮಾಡ್ತೀವಿ. ಮತದಾರರಲ್ಲಿ ಕಾಂಗ್ರೆಸ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಏನು 5 ಗ್ಯಾರಂಟಿ ಜಾರಿ ಮಾಡಿದ್ರಲ್ಲ, ಹಿಂದೆ ಡಬಲ್ ಇಂಜನ್ ಸರ್ಕಾರ ಇತ್ತು, ಕೇಂದ್ರದಾಗೂ BJP, ರಾಜ್ಯದಾಗೂ BJP ಇತ್ತು. ಅನ್ನ ಭಾಗ್ಯ ಅಂತೇಳಿ 13ರಲ್ಲಿ ಮುಖ್ಯಮಂತ್ರಿ ಆದಾಗ ಸಿದ್ದರಾಮಯ್ಯನವರು 7 kg ಘೋಷಣೆಯನ್ನು ಮಾಡಿದರು. ಇವರು ಅಧಿಕಾರ ಬಂದ ನಂತರ 2 kgಯನ್ನು ಬಡವರಿಗೆ ಕಟ್ ಮಾಡಿದರು.
5 ಗ್ಯಾರಂಟಿ ಯಾವ ಕಾಲಕ್ಕೂ ಕೊಡೋಕ್ಕಾಗಲ್ಲ ಅಂತೇಳಿ ಇದೆ ಯಡಿಯೂರಪ್ಪನವರು 100 ಗ್ರಾಮ್ ಕಮ್ಮಿ ಕೊಟ್ಟರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರು. ಮಾಡಲಿಕ್ಕೆ ಆಗಂಗಿಲ್ಲ ಅನ್ನೋ ಭಾವನೆ ಇತ್ತು. 5 ಕಾರ್ಯಗತ ಮಾಡಿ 1 ಕೋಟಿ 17 ಲಕ್ಷ ಜನಕ್ಕೆ ಬಡತನ ರೇಖೆಯಿಂದ ಮೇಲೆತ್ತಿದಂಥ ಒಂದು ಕಾರ್ಯಕ್ರಮ. ಎಲ್ಲ ರೀತಿಯಿಂದ ಭಾಳಷ್ಟು ಕೆಲಸ ಆಗಿದ್ದರಿಂದ ಒಳ್ಳೆಯ ಅಭಿಪ್ರಾಯ ಇದೆ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷ.
ಪ್ರಮುಖವಾಗಿ ತಾವು ಹೇಳಿದಾಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರ ಕೆಲಸ ಮಾಡಿದ್ರಿ ಮತ್ತು ತಮ್ಮ ಅಭ್ಯರ್ಥಿಗೆ, ಬಿಜೆಪಿ ಅಭ್ಯರ್ಥಿಗೆ ಆದಷ್ಟು ಈಗಾಗಲೇ ಅಂತಂದರೆ ಒಂದು ಲೀಡನ್ನು ಕೊಡಿಸುವಂಥ ಕೆಲಸ ಮಾಡಿದ್ರಿ ತಮ್ಮ ಕ್ಷೇತ್ರದಲ್ಲಿ. ಈ ರೀತಿ ಯಾವ ರೀತಿಯ ಕೆಲಸ ಆಗುತ್ತೆ?
ಈ ಸಲನೂ ನಮ್ಮ ಯಲ್ಲಾಪುರ ಕ್ಷೇತ್ರದಲ್ಲಿ ಈಗಾಗಲೇ ವಿವೇಕ್ ಹೆಬ್ಬಾರವರು 10ನೇ ತಾರೀಕಿಗೆ ಸೇರ್ತಾರೆ. ಅವರು ಸೇರಿದರೂ ಒಂದು ರೀತಿ ಬಲ ಬಂದ ರೀತಿನ, ಆದ್ರೆ ಬೂತ್ ವೈಸ್ನಲ್ಲಿ ಕಾರ್ಯಕರ್ತರಲ್ಲಿ ಗೊಂದಲ ಆದ್ರೆ ಮಾತ್ರ ಕಷ್ಟ. ಎಲ್ಲರೂ ಹೊಂದಾಣಿಕೆ ಮಾಡಿದರೆ ಒಳ್ಳೆಯ ಲೀಡನ್ನು ಕೊಡ್ಬೋದು ನಾವು.
ಸರ್, ಕಳೆದ 4 ಲೋಕಸಭಾ ಚುನಾವಣೆಯಲ್ಲಿ ತಾವು ಬಿಜೆಪಿ ಪರ ಕೆಲಸ ಮಾಡಿದ್ರಿ, ಆದರೆ ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ ಪರ ಕೆಲಸ ಮಾಡ್ತಿದ್ರಿ. ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಯಾವ ರೀತಿಯಾಗಿ ಗೆಲ್ಲಿಸ್ಕೊಂಡ್ ಬರ್ತೀರಿ?
ಈಗ ಮತದಾರ ಭಾವನೆನೇ ಮೇನು. ಈಗೇನು ನರೇಂದ್ರ ಮೋದಿಯವರು ಫಸ್ಟು 14ನೇ ಇಸ್ವಿಯಲ್ಲಿ ಭಾಳಷ್ಟು ಆಶ್ವಾಸನವನ್ನು ಕೊಟ್ಟರು. ಡೀಸೆಲು ಆವಾಗ 57 ರೂಪಾಯಿ ಇತ್ತು. ನಾವು ಇನ್ನೂ ಕಡಿಮೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರು. ಕಪ್ಪು ಹಣ ವಾಪಸ್ ತಂದ್ರೆ ಒಬ್ಬರಿಗೆ 15 ಲಕ್ಷ ಕೊಡ್ಬೋದು ಅನ್ನೋ ಮಾತನ್ನು ಹೇಳಿದರು. ನಿರುದ್ಯೋಗವನ್ನು ವರ್ಷಕ್ಕೆ 2 ಕೋಟಿ ಜನಕ್ಕೆ ಕೆಲಸವನ್ನು ಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದರು. ಗ್ಯಾಸ್ ಸಿಲಿಂಡ್ರ್ 400 ರೂಪಾಯಿ ಒಳಗಿತ್ತು. ಉಜ್ವಲ ಗ್ಯಾಸ್ ಕೊಟ್ಟರು, ಬಡವ್ರಿಗೆ ಒಳ್ಳೇದಾತನ್ನೋ ಭಾವನೆಯೂ ಇತ್ತು ನಮ್ಗೆ. ಅದು ಭಾಳ ಅಂದ್ರೆ 3,000ರಿಂದ 4,000 ರೂಪಾಯಿ ಒಂದು ಸಿಲಿಂಡ್ರು ಒಲಿ. 400 ರೂಪಾಯಿ ಇದ್ದಿದ್ದು ಈಗ 1100 ರೂಪಾಯಿ ಆಗಿದೆ. ಬಡವ್ರದ್ದು ತೆಗೆದು ಅವ್ರಿಗೆ ಕೊಟ್ಟಂಗೆ. GST ಎಲ್ಲದರಲ್ಲಿಯೂ GST. Diesel rate ಯಾವ ರೀತಿ ಏರೈತೆ ಅನ್ನೋದು ನಿಮಗೂ ಗೊತ್ತು. ಪೆಟ್ರೋಲು, ಡೀಸೆಲು, ಗ್ಯಾಸ್ ಸಿಲಿಂಡ್ರು ಭಾಳಷ್ಟು ಒಲವಿದೆ.
ಹಿಂಗೆ ಕಾಂಗ್ರೆಸ್ ಈ ಸಲ ಒಲವಾಗಿದೆ.
ಮತ್ತು ಒಂದು ಕುಟುಂಬಕ್ಕೆ ತಿಂಗಳಿಗೆ 5-6 ಸಾವಿರ ರೂಪಾಯಿ ಸರ್ಕಾರದಿಂದ ಸಹಾಯಧನ ಬರ್ತದೆ. ದರ ಕುಟುಂಬಕ್ಕೂ 5-6 ಸಾವಿರ ರೂಪಾಯಿ ಸಹಾಯಧನ ಬರ್ತಿದೆ. ಆ ರೀತಿ ಮತ್ತೇನು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅಭಿವೃದ್ಧಿ ನಿರಂತರ ಇರೋದು. ಅದು 70 ವರ್ಷ ಆದರೂ ಎಲ್ಲಿ ಹೋದರೂ ನಮ್ಮ ರೋಡ್ ಆಗಿಲ್ಲ, ಗಟ್ಟರ್ ಆಗಿಲ್ಲ, ಅದು ಇರೋದು. ಅದು ಅಭಿವೃದ್ಧಿ ಮಾಡೋದು ಮಾಡುವಂಥದ್ದು. ಏನು ಇವರು ಮಾತನ್ನು ಕೊಟ್ಟಿದ್ರು ಅವೆಲ್ಲವನ್ನು ಪೂರೈಸಿದ್ದಾರೆ.
ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಗೆದ್ದು ಬರ್ತಾರೆ ಈ ಸಲ. ಕಾಂಗ್ರೆಸ್ ಬಾವುಟ ಅವ್ರ ಇತಿಹಾಸ ಮರುಕಳಿಸುತ್ತೆ.
100ಕ್ಕೆ 100 ಬರ್ತಾರೆ, ಅದ್ರಾಗೇನು ಎರಡನೇ ಮಾತಿಲ್ಲ.
Okay, thank you sir.
Thank you.
ಇತಿಹಾಸ ಮತ್ತೆ ಮರುಕಳಿಸುತ್ತೆ 100ಕ್ಕೆ 100ರಷ್ಟು ಇಲ್ಲಿ ಅಂತಂದರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಗೆಲ್ತಾರೆ, ಸಂಸತ್ ಪ್ರವೇಶ ಮಾಡ್ತಾರೆ ಅನ್ನೋದು ಮಾಜಿ ಶಾಸಕರಾದಂತಹ VS patil ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲರ್ಗೊಪ್ಪ, TV5 Uttara Kannada.